ಧನು ಬಂದಾಗಾದ್ರು ಎಲ್ಲಾರು ಮಕ್ಕೊಂದಾರು. ಆ ಆ ವಿಕೆಟ್ ಬಂದಾಗ ನಾನು ಮಕ್ಕೊಂಡ್ ನಾನು ವಿಕೆಟ್ ದಾಗ ಬಂದಾಗ ಮಕ್ಕೊಂದ್ ನೋಡ್ಕೊತು ನಾನು ಒಂದ್ ಐದ್ ನಿಮಿಷ ಮಕ್ಕೊಂದಿನಿ. ಯಾಕಂದ್ರೆ ಇದ್ರಿಂದ ಏನ್ ಸಮಸ್ಯೆ ಏನ್ ಐತೆ ಏನ್ ಇಲ್ಲೋ ಅನ್ನೋದು ನಂಗೆ ಸ್ವಲ್ಪ ಆ, ಅದನ್ನ ಕ್ಲಾರಿಟಿ ಕ್ಲಾರಿಟಿ ನಾನು ಇದನ್ನ ಕೇಳಲಿಕ್ಕಿಲ್ಲ. ಹಾ, ಐದ್ ನಿಮಿಷ ಇಪ್ಪತ್ತು ಸಲ ನಾನು ಬಂದ್ ಮಾಳು ಏಳ್ ಮಾಳು ಏಳ್ ಮಾಳು ಏಳ್ ಅಂತ ಎಬಿಸರ್ಗಕ್ಕೆ ಹೇಳಾಕತ್ತೀನಿ. ಒಂದ್ ಸಲ ಡೋರ್ ತಗ ಏನ್ರಿ ಕ್ಯಾಪ್ಟನ್ಸಿ ಮಾಡ ನೀವ ಮಕ್ಕೊಂದ್ರ ಮತ್ ನಾವೆಷ್ಟು ಮಕ್ಕೋಬಾರ್ದು ಅಂತ ಒಂದು ಮಾತು ಹೇಳಿದೇನ ಡೋರ್ ತಗ. ಇದನ್ನ ಬಿಟ್ರೆ ನೀ ನನ್ನ ಮಕ್ಕೊಂದಾದ್ರ ಅದ್ರ ಅದೊಂದು ತಪ್ಪಾಗಿತ್ತಂದ್ರ ಇನ್ನೂ ಎಪಿಸೋಡ್ ಅದಾವು, ಇನ್ನೂ ವಾರಗಳು ಬರ್ತಾವು. ನಿನಗೂ ಒಂದ್ ದಿನ ಬರ್ಬೋದನ, ನನ್ಗೊಂದ್ ದಿನ ಹಿಂಗ್ ಬಂದೈತಿ, ನಿನಗೂ ಒಂದ್ ದಿನ ಬರ್ಬೋದು, ಅದನ್ನ ಕಾಯ್ತೇನೆ ಅಂತ ಹೇಳ್ತಾ ಹ್ಞೂ ಅಣ್ಣ.
ಹ್ಮ್ ಹ್ಮ್ ಮುಗಿತಾ ನಿಂದು ಈ ಮಾತಾಡ್ಬೋದು. ಅಂದ್ರೆ ಈಗ ಬಿಗ್ ಬಾಸ್ ಅದು ರೂಲ್ಸ್ ಬುಕ್ ಅಲ್ಲಿ ಕಳಿಸ್ತಾರೆ, ವೀಕೆಂಡ್ ಇವತ್ತು ಅದೇ ಇದು ಕಳಿಸ್ತಾರೆ, ನಾಳೆ ಯಾರೋ ಇದ್ರದ್ದು ಸೌಂಡ್ ಹಾಕೋಬಾರ್ದು, ಹಾರ ಹಾಕೋಬಾರ್ದು, ಮೈಕ್ ಮೇಲೆ ಇದು ಬರಬಾರ್ದು, ಹಂಗೆ ವೀಕೆಂಡ್ ಇವತ್ತು ಪರವಾಗಿಲ್ಲ ನೀವು ಮಲ್ಕೋಬಹುದು ಅಂತ ರೂಲ್ ಬುಕ್ ಅಲ್ಲಿ ಬರ್ದ್ ಕಳಿಸಿದ್ದಾರೆ ನಿಮ್ ಪ್ರಕಾರ. ಹಾಗಾಗಿ ಎಲ್ಲರೂ ಮಲ್ಕೋತಾ ಇದ್ರೆ ನೀವು ಮಲ್ಕೋತಾ ಇದ್ರೆ ಮಲ್ಗಾಗ್ ಬಿಡ್ತಿದ್ರಿ. ಇದು ರೂಲ್ ಬುಕ್ ಅಲ್ಲಿ ಇದೆ ನಿಮ್ ಪ್ರಕಾರ.
ನಾ ಹೇಳಿಲ್ಲ ಅದನ್ನ, ನಾ ರೂಲ್ ಅಂತ ಹೇಳಿಲ್ಲ, ರೂಲ್ ಅಂತ ಹೇಳಿಲ್ಲ.
ಹಂಗೆ ಈಗ ನೀವ್ ಹೇಳಿದ್ರೆ ಏನೋ ಒಂದು ನಾನ್ ಮಾತಾಡ್ ನಾನು ಎಷ್ಟೋ ಹೆಂಗೆ ನಿನ್ಗಿಂತ ನೂರಷ್ಟು ಮಾತಾಡ್ತೀನಿ, ನೀನೇ ಹೇಳ್ತಾ ನಾನು ನಿಂತಿದ್ದೆ ಅಲ್ವಾ? ನೀನ್ ನಂಗಿಂತ ಕಮ್ಮಿ ಮಾತಾಡಿ ನಿಂತ್ಕೋಬೇಕಲ್ವಾ? ಆಮೇಲೆ ನೀನೇ ಏನ್ ಹೇಳಿದೆ, ಇದು ಏನದು ನೋಡ್ರಿ ಹಿಂಗ್ ಮಾತಾಡ್ಬಿಡ್ತೆ ಫ್ಲೋ ಕಟ್ ಆಗ್ಬಿಡುತ್ತೆ ನನಗೆ, ಮಲ್ಕೋಬಹುದು ಅಂತ ಹೇಳಿ. ಆಮೇಲೆ ನೀನ್ ಹೇಳಿ ಏನೋ ಒಂದು ಅಬ್ಬಬ್ಬ ಅಂದ್ರೆ ಐದ್ ನಿಮಿಷ ಮಲಗಿರ್ಬೋದು ಅಂತ. ನೀನ್ ಒಂದ್ ಐದ್ ನಿಮಿಷ ಮಲಗಿದ್ ಹೆಂಗ್ ನಿಂಗ್ ಅನ್ಸುತ್ತ? ನಾನು ಕಸ ಗುಡಿಸುವಾಗ ಏನೋ ಒಂದ್ ಎರಡು ಕೂದಲು ಎಕ್ಸ್ಟ್ರಾ ಬಿಟ್ಟಿರ್ಬೋದು, ಅಲ್ಲಿ ಎಷ್ಟೊಂದು ಉದುರುತ್ತೆ, ಎತ್ತುವಾಗ ಎರಡ್ ಮೂರು ಕೂದಲು. ನೀನ್ ಸುಮ್ನೆ ಹಿಂಗಂತೆ ಹಿಂಗಂತೆ ಅಂದ್ರೆ ಏನ್ ಮಾಡ್ಲಿ, ಎರಡ್ ಮೂರು ಕೂದೆಲ್ಲೋ ನಾನು ನಿನ್ನಂಗೆ ಬಿಡ್ತೀನಿ, ನಾನು ನಿನ್ನಂಗೆ ಅಲ್ವಾ? ನೀನ್ ಹೆಂಗೆ ಸ್ಟ್ರಿಕ್ಟ್ ಆಗಿ ಒಂದೇ ಒಂದ್ ಕೂದಲು ಇರ್ಬೋದು, ಅಲ್ಲೆಲ್ಲೋ ಏನ್ ಹುಡುಕ್ತಾ ಇರ್ತಾ ಕೂದಲು ಬಿದ್ದೋಯ್ತು, ಅದನ್ನು ಹುಡ್ಕೊಂಡು ಹಿಡ್ಕೊ ಅಂತಂದ್ರೆ ಎಲ್ಲಿ ಹಿಡ್ಕೊ ಬರ್ಲಿ ನಾನು? ಹಂಗೆ ಅಲ್ವಾ? ನೀನ್ ಹೆಂಗ್ ಹೇಳುದು ನಮ್ದು ಹಂಗೆ ಅದನ್ನ ಹೇಳೋದು ಇಲ್ವಾ? ಇವಾಗ ರಘು ಅಣ್ಣನು ಕ್ಯಾಪ್ಟನ್ಸಿ ಮಾಡಿದ್ರು, ಧನು ಅಣ್ಣನು ಕ್ಯಾಪ್ಟನ್ಸಿ ಮಾಡಿದ್ರು, ಅವ್ರುಗಳ ನಿನ್ನಗೆ ಭಯಂಕರ ಹಾವಳಿಲಿ ಡಿಟೆಕ್ಟಿವ್ ತರ ದೂರ್ಬಿನ್ ಹಾಕೊಂಡು ಏನು ಮಾಡಿಲ್ವಲ್ಲ, ನೀ ಹೆಂಗ್ ಐದ್ ನಿಮಿಷ ಮಲಗಿದ್ದು ಹಂಗೆ ನಾನು ಯಾವ್ದೋ ಒಂದ್ ಎರಡು ಕೂದಲು ಬಿಟ್ಟಿರ್ಬೋದು ಅಷ್ಟೇ. ಹಂಗಾಗಿ ನೀನು ಅದ್ರ ಅರ್ಥ ಇಲ್ಲ, ನೀನ್ ಖಡಕ್ ಆಗಿದೆ, ನೀನ್ ಫಸ್ಟ್ ನೀನ್ ಪಕ್ಕ ಇರ್ಬೇಕು, ಅವಾಗ ನಾವ್ ಎಲ್ಲರಿಗೂ ಹೇಳ್ಬೋದು. ನಮ್ದೇ ಏನೋ ತಪ್ಪಿದ್ದಾನೆ ಏನೋ ಒಂದ್ ಐದ್ ನಿಮಿಷ, ಹಾ ಅದೇಂಗ್ ಐದ್ ನಿಮಿಷ ಮಲ್ಕೋತೀಯ, ಚಾನ್ಸ್ ಇಲ್ಲ ಹಂಗ್ ಮಲ್ಕೊಳಕ್ ಐದ್ ನಿಮಿಷ. ಒಬ್ಬ ಸ್ಟ್ರಿಕ್ಟ್ ಆಫೀಸರ್ ಐದ್ ನಿಮಿಷ ಹಿಂಗ್ ಪ್ರಜ್ಞೆ ತಪ್ಪರೆ ಏನೋ ದೊಡ್ಡದೊಂದು ಅವಘಡ ನಡೆದೋಗುತ್ತೆ. ಹಂಗಾಗಿ ಮಾಡ್ಬಾರ್ದು. ಇಲ್ವಾ ನಾನು ಸ್ಟ್ರಿಕ್ಟೇ ಅಲ್ಲ ಅನ್ನಂಗ್ ಇರ್ಬೇಕು. ಅವಾಗ ನಾವು ಬಿಡೋ ಪಾಪ ಹೌದು ನಾವು ಮಾಡಿದೀವಿ ಮಾಡೋಣ ಮಾಡೋಣ ಅನ್ಕೋಬೋದು. ನೀನ್ ಹೆಂಗೆಲ್ಲಾದ್ರೂ ಖಡಕ್ ಆಗಿರ್ಬೇಕು, ಹಿಂಗಿರ್ಬೇಕು ಹಂಗಿರ್ಬೇಕು. ಅಲ್ಲಣ್ಣ ನೀವೆಲ್ಲ ನಮ್ಗೆ ಇಷ್ಟೊಂದು ಹಾವಳಿ ಕೊಟ್ರೆ ನೀವ್ ಹೇಗ್ ಮಾಡ್ತಾ ಇರೋ ತಪ್ಪಾ ಅಂತ. ಹಾಗಾಗಿ ನಾನು ಅದನ್ನ ನಿಮ್ಗೆ ಹೇಳಿದೆ ಅಷ್ಟೇ. ಇದನ್ನ ನೀವು ತಪ್ಪು ಅನ್ಕೊಂಡ್ರೆ ನಾನು ಏನು ಮಾಡಕ್ಕಾಗಲ್ಲ, ಅದನ್ನ ಕರ್ತವ್ಯವನ್ನ ನಾನು ಎಕ್ಸ್ಪೆಕ್ಟ್ಸಿರೋದು.
ಇಲ್ಲ, ನಾನ್ ತಪ್ಪ ಅನ್ಕೊಂಡಿಲ್ಲ, ತಪ್ಪ ನಾನ ನಾನ್ ಏನ್ ತಪ್ಪ ಅನ್ಕೊಂಡಿಲ್ಲ.
ಹ್ಮ್
ನೀ ಹೇಳುದ ರೀತಿ ತಪ್ಪೈತಿ, ನೀ ನೋಡಿ ನೋಡಿದ ರೀತಿ ತಪ್ಪೈತಿ ಅಂತ ಹೇಳಕ್ ಇಷ್ಟಪಡ್ತಾನ ನಾನು.
ಹಾ ಆಯ್ತಾ.
ಅದು ನನಗ ನನಗ ನೀ ಹೇಳಿದ ಮೇಲೆ ತಾನ ಅದನ್ನ ಸರಿಪಡಿಸ್ಕೋಬೇಕತ್ತೇನಿಲ್ಲ.
ಹ್ಮ್
ನಾ ಮಾಡಿದ್ದೇನ ಸರಿನೋ ತಪ್ಪೋ ಅದ ಬಿಗ್ ಬಾಸ್ ನನಗೆ ಶಿಕ್ಷೆ ಕೊಟ್ಟ ನಾನು ಅದನ್ನ ಅನುಭವಿಸ್ತನು.
ಹ್ಮ್
ಯಾಕಂದ್ರ ನಾ ಪ್ರತಿ ವೀಕೆಂಡ್ ಬಂದಾಗ ಎಲ್ಲಾರು ಮಕ್ಕೊಂದಿದ್ದು ನೋಡಿದ್ನು, ಯಾರು ಅದಕ್ಕ ರಿಯಾಕ್ಷನ್ ಕೊಟ್ಟಿಲ್ಲ, ಯಾರು ಇದನ್ನ ಮಾಡಿಲ್ಲ ಅನ್ನೋ ಕಾರಣ ಮಕ್ಕೊಂದನು.
ಹ್ಮ್ ಓಕೆ. ಹ್ಮ್
ನೀ ಹೇಳ್ತ ಅದು ತಪ್ಪು ಅಂತ ಹೇಳಿ ತಿರ್ಪಾಕ್ ನಾನು ಏನ್ ನೋಡ್ಕಲ್ಲ. ನಾನು ನೆಕ್ಸ್ಟ್ ಇನ್ನೂ ಎಪಿಸೋಡ್ ದಾವು, ಆ ಎಪಿಸೋಡ್ದಾಗ ನಾನು ಹೆಂಗ್ ಮಾಡ್ಬೇಕು, ನಂದ ಇದ್ರ ಮಾಡ್ಬೇಕು ಹೆಂಗ ಅನ್ನೋದು ನಂಗೆ ಗೊತ್ತೈತಿ, ನಿಂದಿದ್ರೆ ಹೆಂಗ್ ಮಾಡ್ಬೇಕು ಅನ್ನೋದು ಗೊತ್ತೈತಿ.
ಹ್ಮ್
ನೋಡೋಣ ಮಾತಾಡ್ಬೋದು.
ಈಗ ನೀವು ಹೇಳ್ದಂಗೆ ನೀವು ಹೇಳಿದ ರೀತಿ ತಪ್ಪಿದೆ ಅಂತ ಒಂದ್ ಮಾತು ಹೇಳಿದೆ, ನೀವು ನೋಡಿದ ರೀತಿ ತಪ್ಪಿದೆ ಅಂತ ಒಂದ್ ಮಾತು ಹೇಳಿದೆ.
ಹೌದಣ್ಣ,
ಆಮೇಲೆ ಬಿಗ್ ಬಾಸ್ ನಾನು ಮಲಗಿದ್ ತಪ್ಪು ಅಂದ್ರೆ ನಾನು ಬಿಗ್ ಬಾಸ್ ಹೇಳಿದ್ರೆ ಅದನ್ನ ನಾನು ಮಾಡ್ತೀನಿ ಅಂತ, ಕರೆಕ್ಟ್ ಅಲ್ವಾ?
ನಾ ಬಿಗ್ ಬಾಸ್ ಹಾ
ಈಗ ನಾನು ಮಾತಾಡಕ್ಕೆ ಈಗ ನಾನು ಹೇಳಿದ ರೀತಿ ನೀನ್ ಮಲಗಿದ್ಯಾ ಅನ್ನೋ ತಪ್ಪಿದೆಯಲ್ಲ ಅಂದ್ರೆ ಹೆಂಗ್ ಹೇಳ್ಬೇಕಿದ್ದ ಹಣ ಮಾಡು ನೀನ್ ಮಲಗಿದ ಸರಿನಾ ಅಂತ ಕೇಳ್ದ, ಅದು ಹೆಂಗ್ ಹೇಳ್ಬೇಕು ಅದನ್ನ ನೀನ್ ಹೇಳು.
ಆದ್ರ ನಾ
ಆಮೇಲೆ ನಾನು ನೋಡಿದ ರೀತಿ ತಪ್ಪಿದೆ ಹಂಗಾರೆ ನೀನ್ ಮಲಗಿರೋದ ನಾನು ನೋಡಿದ ರೀತಿನೇ ತಪ್ಪ, ನಾನು ಹೆಂಗ್ ಹಿಂಗೆ ಬೆನ್ನಿಂದ ನೋಡ್ಬಿಡ್ಲಾ, ಕಣ್ಣಿಂದಾನೇ ತಾನೇ ನೋಡ್ಬೇಕು.
ನೀ ನೋಡಿದ ರೀತಿ ತಪ್ಪಾಗತ್ತಲ್ಲ.
ನೋಡಿದ ರೀತಿ ತಪ್ಪು ಅಂದ್ರೆ ಹೆಂಗೆ ಹೆಂಗೆ ತಪ್ಪು ಅಂದ್ರೆ ಹೆಂಗೆ? ಯಾವ ತರ ನೀನ್ ಬಟ್ಟೆನೇ ಹಾಕ್ದೆ ಹಂಗೆಲ್ಲ ಮಾಡಿ ಲೇಡೀಸ್ ಅವರ ಮಲಗಿದ ಹಂಗೆ ಹೇಳಿಲ್ಲ, ಬರೀ ಮಲಗಿದ್ಯಾ ಅಂದೆ. ಅದನ್ನ ಏ ಅದನ್ನ ನೋಡಿದ ರೀತಿ ನೀನ್ ಮಲಗಿದ್ಯಾ, ಮಲಗಿದ ರೀತಿ ನೋಡಿದೆ ನಾನು ಹೆಂಗ್ ಬೆನ್ನ ನೋಡಕ್ಕಾಗತ್ತಾ? ಹಿಂಗೆ ನೋಡ್ಬೇಕು ಹಂಗೆ.
ನೀನ್ ಮಲಗಿದೆ ಸರಿನಾ ಅಂತ. ಇದನ್ನ ಇನ್ನೂ ಸ್ಮೂತ್ ಆಗಿ ಇನ್ನೂ ಸಖತ್ತಾಗಿ ಹೆಂಗೆ ಹೇಳ್ಬೇಕು, ಹಾಲ್ ತಗೊಬಂದ್ರೂ ತಗೊಂಡ್ರಿ, ಹಾಲ್ ತಗೊಳ್ಳಿ, ಮಲಗಬೇಡಿ, ಹಾಲ್ ಕುಡಿ. ಈಗ್ಲಾದ್ರೂ ಅರ್ಥ ಆಗಿದ್ರೆ ನನ್ನ ಅದೊಂದು ಸಂತೋಷ, ನನ್ನ ಮೂಲಕ ನಿಂಗೆ ಅರ್ಥ ಆಯ್ತಲ್ಲ ಅಂತ.
ಸರಿ
ಆಮೇಲೆ ನೀನ್ ರಾಕೆಟ್ ಆಗ್ಬೇಡ, ಭೂಚಕ್ರ ಇಲ್ಲೇ ಕಾಲು ಸುತ್ತಾ ಇರು ಇಲ್ಲೇ.
ನೋಡೋಣ. ಯಾಕಂದ್ರ ಯಾಕೆ ಇನ್ನು ಇನ್ನೂ ದಿನಾನು ಭಾಳ ಐತಿ, ಇನ್ನೂ ಎಷ್ಟು ಎಪಿಸೋಡ್ ಅದಾವು ನೋಡೋಣ. ಯಾ ಹೆಂಗ್ ಇರ್ತೈತಿ ಹೆಂಗ್ ಇರೋದಿಲ್ಲ ಅನ್ನೋದ. ಯಾಕಂದ್ರೆ ಈ ದಿನ ಇವತ್ತು ಇರಂಗಿಲ್ಲ, ಇವತ್ತಿನ ದಿನ ನಾಳೆ ಇರಂಗಿಲ್ಲ, ಎಲ್ಲ ಚೇಂಜ್ ಆಗ್ಬೋದ. ಎಲ್ಲಾರು ಎಲ್ಲಾರು ಚೇಂಜ್ ಆಗ್ಬೋದು, ನೀನು ಚೇಂಜ್ ಆಗ್ಬೋದು, ನಾನು ಚೇಂಜ್ ಆಗ್ಬೋದು.
ಖಂಡಿತ ಖಂಡಿತ
ಅದು ಮುಂದಿಂದ ಯಾವ ರೀತಿ ನಾವ್ ಹೆಂಗಿರ್ತೋ ಅನ್ನೋದಲ್ಲಿ ಜನ ಡಿಸಿಷನ್ ಮಾಡಿ ನಮಗೊಂದು ಇದನ್ನ ಕೊಡ್ತಾರೋ ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಖಂಡಿತ.
ಮತ್ತೆ ಇನ್ನೊಂದ ಮನಿ ಕೆಲಸ ಅಂತ ಬಂದಾಗ ನನಗೆ ನನಗೆ ಎಷ್ಟು ಸಾಧ್ಯ ಆಕತಿ, ನನಗೆ ಎಷ್ಟು ನಿಲ್ತೈತಿ, ನನ್ನ ಊರಲ್ಲಿ ಏನ್ ಕಾಯ್ದೆ ಮಾಡ್ತೀನಿ, ನನ್ನ ಮನ್ಯಾಗ ಏನ್ ಕಾಯ್ದೆ ಮಾಡ್ತೀನಿ, ಇದು ನನ್ನ ಮನಿ ಅಂದ, ಇದು ನನ್ನ ಜನ ಅಂದ, ನಾ ಎಲ್ಲರಿಗೂ ಕಾಯ್ದೆ ವಹಿಸ್ತ ವಹಿಸ್ತೀನಿ ಹೊರತಾಗಿ ನಾ ಯಾರಿಗೆ ಪರ್ಸನಲ್ ಟಾರ್ಗೆಟ್ ಮಾಡೋದಿಲ್ಲ. ಇದೆಲ್ಲ ಸ್ವಚ್ಛ ಇರ್ಲಿ ಅಂತ ಬಯಸ್ತೀನಿ ಹೊರತಾಗಿ ಎಲ್ಲಾರು ನಿಯಮಗಳನ್ನ ಪಾಲನೆ ಮಾಡ್ಲಿ, ಎಲ್ಲಾರು ಅಚ್ಚುಕಟ್ಟ ಅಚ್ಚು ಕಟ್ಟಾಗಿ ಇರ್ಲಿ ಅಂತ ಹೇಳಿ ಬಯಸ್ತೀನಿ ಹೊರತಾಗಿ ನಾ ಯಾರ ಮೇಲೆ ಇದನ್ನ ಈ ಕ್ಯಾಪ್ಟನ್ಸಿ ತೋರ್ಸಾಕ ನಾ ಹಿಂಗ ಮಾಡ್ಲಿ ಹಂಗ ಮಾಡ್ಲಿ ಅಂತ ಅದ್ ನನ್ನ ತಲೆಯಾಗ ಉದ್ದೇಶ ಇಲ್ಲ, ಅದ್ ನನಗೆ ಏನೂ ಇಲ್ಲ. ನಿನ್ ಮೇಲೆ ಒಂದ್ ಹೇಳ್ಬೇಕಂದ್ರ ಆ ಅದೊಂದು ನನಗೆ ಕೆಲಸ ಒಂದು ಕಾಣ್ಬೇಕು ಕಣ್ಣಿಗೆ, ಎಲ್ಲಾರು ಮಾಡ್ಯಾರ ಅಂತ ತೋರ್ಸ್ಕೋಬೇಕು. ಒಬ್ರು ಮಾಡ್ಯಾರ ಒಬ್ರು ಬಿಟ್ಟಾರ ಅನ್ನೋದು ನಂಗೆ ಕ್ಯಾಪ್ಟನ್ಸಿದಾಗ ಇರಬಾರ್ದು ಅಂತ ಹೇಳಕ್ ಇಷ್ಟಪಡ್ತೀನಿ ಇಷ್ಟನ. ಅದನ್ನ ಬಿಟ್ರ ನಾ ಇದನ್ನ ಬ್ಯಾರೆ ಮನಿ ತಿಳ್ಕೊಂಡಿಲ್ಲ, ಇದು ನನ್ನ ಸ್ವಂತ ಮನಿ, ಇದು ನಂದೆಲ್ಲ ಒಂದು ನನ್ನ ಫ್ಯಾಮಿಲಿ ಅಂತ ತಿಳ್ಕೊಂಡು ಹೊರತಾಗಿ ನಾ ಬೇರೆ ತಿಳ್ಕೊಂಡಿಲ್ಲ.
ಓಕೆ, ನೀನ್ ಹೇಳಿದ್ ಕರೆಕ್ಟ್.